Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಕೂಡ ಸೂಪರಾಗಿದ್ದೀನಿ. Welcome to Ramya Mandya Hudugi. Friends, ಇವತ್ತು ನಮಗೆ ಅಂಗನವಾಡಿಗಳಲ್ಲಿ ಹಾಲಿನ ಪೌಡ್ರು ಸಿಗುತ್ತೆ. ಫ್ರೀಯಾಗಿ ಮಕ್ಕಳಿಗೆ 3 ವರ್ಷದವರೆಗೂ ಹಾಲಿನ ಪೌಡ್ರು ಮತ್ತು ಪುಷ್ಟಿ ಪೌಡ್ರು ಎಲ್ಲ ಕೊಡ್ತಾರೆ. ಈ ಹಾಲಿನ ಪೌಡ್ರಿಂದ ಎಷ್ಟು ಒಳ್ಳೆ ಒಳ್ಳೆ ಸ್ವೀಟ್ಗಳು ಮಾಡ್ಬೋದು ಅಂದರೆ ತುಂಬಾ ಟೇಸ್ಟಿಯಾದ, ತುಂಬಾ ಸೂಪರಾಗಿರೋ ಸ್ವೀಟ್ಗಳನ್ನ ಮಾಡ್ಬೋದು. ಆ ಸ್ವೀಟು ಹೇಗೆ ಮಾಡೋದು ಏನು, ನಾವು ಒಂದು ಸ್ವೀಟನ್ನ ಮಾಡಿದ್ದೀವಿ, ಹೇಗೆ ಬಂದಿತ್ತು ಏನು ನಿಮಗೆ ಹೇಳ್ತೀನಿ ಬನ್ನಿ. ಸ್ವೀಟ್ ಅಂತೂ ತುಂಬಾ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಇದರಲ್ಲಿ ಸುಮಾರು ಥರ ಮಾಡ್ಬೋದು. ಹಾಲಿನ ಪೌಡ್ರನ್ನ ವೇಸ್ಟ್ ಮಾಡ್ದಲೇ ಹೇಗೆ ನಾವು ರುಚಿಯಾಗಿ ಸ್ವೀಟ್ನ ಮಾಡ್ಕೊಳ್ಳೋದು, ಜಸ್ಟ್ ಒಂದು 2-3 ಇಂಗ್ರೀಡಿಯೆಂಟ್ಸ್ ಮಾತ್ರ ಉಪಯೋಗಿಸ್ಕೊಂಡು ಸ್ವೀಟ್ನ ಹೇಗೆ ಮಾಡೋದು ಅಂತೇಳಿ ಕ್ವಿಕ್ಕಾಗಿ ತೋರಿಸ್ತಾ ಇದ್ದೀವಿ. ಜಸ್ಟ್ ಒಂದು 10 ನಿಮಿಷದ ಒಳಗಡೆ ಎಲ್ಲ ಈ ಸ್ವೀಟು ರೆಡಿ ಆಗಿಬಿಡುತ್ತೆ. ಹೇಗೆ ಮಾಡ್ಕೊಳ್ಳೋದು ಏನು ನೋಡೋಣ ಬನ್ನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದು, ಶೇರ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಈಗ ನಾವಿಲ್ಲಿ ಒಂದು ಬಟ್ಲು ಹಾಲಿನ ಪೌಡ್ರು ತೊಗೊಂಡಿದ್ದೀವಿ. ನಾವಿಲ್ಲಿ ಮೆಸರ್ಮೆಂಟ್ ತೊಗೋಬೇಕಾಗುತ್ತೆ. ಒಂದು ಕಪ್ಪು ಹಾಲಿನ ಪೌಡರಿಗೆ ಅದರಲ್ಲಿ 1/4 ಕಪ್ಪು ಸಕ್ಕರೆನ ಸೇರಿಸ್ಕೊತಾ ಇದ್ದೀವಿ. ಸಕ್ಕರೆ ಜಾಸ್ತಿ, ಸಿಹಿ ಜಾಸ್ತಿ ಬೇಕು ಅನ್ನೋರು ಸ್ವಲ್ಪ ಇನ್ನು ಸೇರಿಸ್ಕೋಬೋದು. ಬಟ್ ಇದೇ ಸ್ವೀಟು ತುಂಬ ಆಗುತ್ತೆ, ಯಾಕಂದರೆ ಹಾಲು ಪೌಡ್ರು ಕೂಡ ಸಿಹಿ ಇರುತ್ತೆ, ಅದಕ್ಕೋಸ್ಕರ. ಈಗ ಅದೇ ಕಪ್ಪಲ್ಲಿ ಅರ್ಧ ಕಪ್ಪು ಹಾಲು ತೊಗೊಂಡು ಈಗ ಇದನ್ನು ಒಂದು ಗಂಟುಗಳಿಲ್ದ ಹಾಗೆ ಚೆನ್ನಾಗಿ ನಾವು ಹಾಲಿನ ಪುಡಿನ ಕಲಿಸ್ಕೋಬೇಕಾಗುತ್ತೆ. ತುಂಬಾ ಈಸಿ ಮತ್ತು ತುಂಬ ಕ್ವಿಕ್ಕಾಗಿ 10 ನಿಮಿಷದಲ್ಲಿ ರೆಡಿ ಆಗಿಬಿಡುತ್ತೆ. ಒಂದು ಗಂಟುಗಳಿಲ್ದಾಗೆ ಫಸ್ಟು ಅರ್ಧ ಹಾಲನ್ನ ಹಾಕಿ ಕಲಸಿ, ಮತ್ತೆ ಉಳಿದ ಹಾಲನ್ನು ಕೂಡ ಹಾಕ್ಕೊಂಡು ನೀಟಾಗಿ ನಾವು ಗಂಟುಗಳಿಲ್ದಾಗೆ ಕಲಿಸ್ಕೋಬೇಕು. ಒಂದು ಗಂಟುಗಳು ಇರಬಾರ್ದು, ಆ ರೀತಿ ನಾವು ಕಲಿಸ್ಕೊಂಡು ಇದನ್ನು ರೆಡಿ ಮಾಡಿ ಇಟ್ಕೋಬೇಕು. ನೀವು ರೆಡಿ ಮಾಡಿ ಇಟ್ಕೊಂಡ್ಮೇಲಂತೂ ಒಂದು 5 ನಿಮಿಷ 10 ನಿಮಿಷದಲ್ಲೆಲ್ಲ ಈ ರೆಸಿಪಿ ಆಗೋಗ್ಬಿಡುತ್ತೆ. ಆಮೇಲೆ ಅಷ್ಟೇ ಟೇಸ್ಟಿಯಾಗೂ ಕೂಡ ಇರುತ್ತೆ. ನೋಡಿ, ಇವಾಗ ಎಲ್ಲ ನೋಡ್ತಾ ಇರ್ಬೋದು, ಒಂದು ಗಂಟುಗಳಿಲ್ದಾಗೆ ನಾವು ಇದನ್ನು ಕಲಸಿ ಇಟ್ಕೊಂಡಿದ್ದೀವಿ. ಈಗ ಪಕ್ಕದಲ್ಲಿ ಒಂದು ಪ್ಯಾನ್ ಇಟ್ಕೊಳ್ಳೋಣ. ನೋಡ್ತಾ ಇರ್ಬೋದು, ಒಂದು ಗಂಟುಗಳು ನಮಗೆ ಕಾಣಿಸ್ತಾ ಇಲ್ಲ. ಅಷ್ಟು ನಾವು ಆರಾಮಾಗಿ ಬೇಕ್ರಿಗಳಲ್ಲಿ 500-600 ರೂಪಾಯಿ ಕೊಟ್ಟು ಸ್ವೀಟ್ ತಿನ್ನೋ ಬದಲು ಈ ಥರ ಮಾಡ್ಕೊಬೋದು, ಅದೇ ಸೇಮ್ ಟೇಸ್ಟ್ ಇರುತ್ತೆ. ಈಗ ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಒಂದು 3ರಿಂದ 4 ಟೇಬಲ್ ಸ್ಪೂನಷ್ಟು ತುಪ್ಪನ ಸೇರಿಸ್ಕೊಳ್ಳೋಣ. ಇಷ್ಟೇ, ಇದಕ್ಕೆ ಒಂದು 4 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಸ್ವಲ್ಪ ತುಪ್ಪ ಬಿಸಿ ಆಗಲಿ. ತುಪ್ಪ ಬಿಸಿ ಆದಮೇಲೆ ನಾವು ಏನಿದು ಕಲಸಿಟ್ಕೊಂಡಿರ್ತೀವಲ್ಲ ಅದನ್ನು ಸೇರಿಸ್ಕೋಬೇಕಾಗತ್ತೆ. ಈಗ ನೋಡ್ತಾ ಇರ್ಬೋದು, ತುಪ್ಪ ಆಲ್ಮೋಸ್ಟು ಬಿಸಿ ಆಗ್ತಾ ಬಂದಿದೆ. ಈಗ ನಾವು ಒಂದು ಗಂಟುಗಳಿಲ್ದಾಗೆ ಕಲಸಿಟ್ಕೊಂಡಿದ್ವಲ್ಲ ಹಾಲಿನ ಪುಡಿದು, ಅದನ್ನು ಇವಾಗ ಇದಕ್ಕೆ ಸೇರಿಸ್ಕೊತಾ ಇದ್ವಿ. ಜಸ್ಟ್ ಒಂದೊಂದು ಸಣ್ಣ ಸಣ್ಣ ಗಂಟುಗಳಾಗಿ ಇರುತ್ತೆ, ಬಟ್ ಅದೇನು ಪರವಾಗಿಲ್ಲ, ಯಾಕಂದರೆ ನಾವು ಅದು ಸಕ್ಕರೆ ಇರುತ್ತಲ್ಲ, ಸಕ್ಕರೆ ಜೊತೆ ಕೂಡ ಅದು ಕರಗ್ತಾ ಕರಗ್ತಾ ಗಂಟುಗಳು ಕೂಡ ಒಡ್ಕೊಂಬಿಡುತ್ತೆ.
ಸಣ್ಣ ಸಣ್ಣದು ಒಂದು ಸ್ವಲ್ಪ ಇದ್ದರೆ ಪರವಾಗಿಲ್ಲ, ಬಟ್ ಜಾಸ್ತಿ ಗಂಟುಗಳಿಲ್ಲದೆ ಇರೋ ಥರ ನೋಡ್ಕೊಳ್ಳಿ. ಈಗ ನಿಧಾನಕ್ಕೆ ಇದನ್ನು ಒಂದು ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ನಾವು ಇದನ್ನು ಇದು ತಿಕ್ಕಾಗೋವರೆಗೂ ನಾವು ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ಇದು ಒಂದು 5 ನಿಮಿಷದಲ್ಲೆಲ್ಲ ನಮಗೆ ತಿಕ್ಕಾಗ್ತಾ ಬರುತ್ತೆ. ಬೇರೆ ಏನು ಸೇರಿಸ್ಕೊಳ್ಳೋದು ಬೇಕಾಗಿಲ್ಲ. ಇದೇ ಥರ ಕೈ ಬಿಡ್ದಂಗೆ ಸ್ವಲ್ಪ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ತಾನೇ ಇರಬೇಕು. ರೆಡಿ ಆದಮೇಲೆ ಅದೆಲ್ಲ ಒಟ್ಟಿಗೆ ಸೇರಿ ಬರುತ್ತೆ. ಆವಾಗ ತುಂಬಾ ಸ್ವೀಟ್ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಹಾಲಿನ ಪುಡೀಲಿ ನೀವು ಯಾವುದೇ ಥರ ಸ್ವೀಟ್ ಮಾಡಿ ಅಷ್ಟೇ ರುಚಿಯಾಗಿರುತ್ತೆ ಮತ್ತು ತುಂಬ ಚೆನ್ನಾಗಿ ಬರುತ್ತೆ. ನಿಮ್ಗೆ ಆ ಥರ ಹಾಲಿನ ಪೌಡ್ರು ಅಂಗನವಾಡಿಗಳಲ್ಲಿ ಸಿಕ್ಕಿಲ್ಲ ಅಂತಂದರೆ ಆರಾಮಾಗಿ ನಂದಿನಿ ಬೇಕ್ರಿಗಳಲ್ಲಿ ಹಾಲು ಪೌಡ್ರು ಸಿಕ್ಕೇ ಸಿಗುತ್ತೆ. ನಂದಿನಿ ಬೂತ್ಗಳಲ್ಲಿ ನೀವು ತೊಗೋಬೋದು. 1 kg ಹಾಲಿನ ಪುಡಿ ತಂದು ಇಟ್ಕೊಂಡ್ಬಿಟ್ರೆ ನಿಮ್ಗೆ ಅದೇ ತುಂಬ ದಿನ ಬರುತ್ತೆ. ಅದರಲ್ಲೇ ಒಂದು 2-3 ಥರ ಸ್ವೀಟ್ಸ್ನ ನಾವು ಮಾಡ್ಕೊಬೋದು. ಈಗ ನೋಡ್ತಾ ಇರ್ಬೋದು ಎಷ್ಟು ಗಟ್ಟಿ ಆಗ್ತಾ ಬರ್ತಾಯಿದೆ. ಒಂದು 5 ನಿಮಿಷದಲ್ಲೆಲ್ಲ ಈ ಥರ ಗಟ್ಟಿ ಆಗ್ತಾ ಬಂದ್ಬಿಡುತ್ತೆ. ಈಗ ನೀವು ಕೈ ಬಿಡ್ದಾಗೆ ನೀಟಾಗಿ ಇದನ್ನು ಕಲಿಸ್ತಾ ಇರಬೇಕು, ಇಲ್ಲಾಂದರೆ ಗಂಟುಗಳಾಗೋ ಸಾಧ್ಯತೆ ಇರುತ್ತೆ. ನೋಡಿ, ಇವಾಗ ಕೈ ಬಿಡ್ದಂಗೆ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಇದೇ ಥರ ನೀಟಾಗಿ ಮಿಕ್ಸ್ ಮಾಡ್ತಾ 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 ನಮಗೆ ಒಂದು ಕನ್ಸಿಸ್ಟೆನ್ಸಿ ಬರುತ್ತೆ. ಈ ಕನ್ಸಿಸ್ಟೆನ್ಸಿ ಬರೋವರೆಗೂ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡ್ತಾ ಇರ್ಬೋದು ಎಲ್ಲ ತಳ ಬಿಟ್ಕೊಂಡು ಬರ್ತಾ ಇದೆ. ಈಗ ಆಲ್ಮೋಸ್ಟ್ ಇದು ರೆಡಿ ಆಗ್ತಾ ಇದೆ ಅಂತಲೇ ಅರ್ಥ. ತಳ ಬಿಟ್ಕೊಂಡು ಬಂತು ಅಂದರೆ ರೆಡಿ ಆಯಿತು ಅಂತಲೇ ಅಲ್ವಾ. ನೋಡಿ, ಇವಾಗ ಇನ್ನೊಂದೆರಡು ನಿಮಿಷ ಈ ಥರ ಮಾಡಿಬಿಟ್ರೆ ಅದು ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ. ಇಷ್ಟೇ, ಒಂದು 5-10 ನಿಮಿಷ 15 ನಿಮಿಷದ ಒಳಗಡೆ ಎಲ್ಲ ಹಾಲು ಪೌಡ್ರ್ ಇತ್ತು ಅಂದರೆ ಈ ಆರಾಮಾಗಿ ಈ ಸ್ವೀಟನ್ನ ಮಾಡ್ಕೊಂಬಿಡ್ಬೋದು. ನೀವು ಒಂದು ಸಲ ಮಾಡ್ಕೊತು ಅಂದರೆ ಪದೇ ಪದೇ ಮಾಡ್ಕೋಬೇಕು ಅನಿಸುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಸಕ್ಕರೆನ ನೋಡಿ ನೀವು ಸೇರಿಸ್ಕೋಬೇಕಾಗುತ್ತೆ, ಯಾಕಂದರೆ ಇದರಲ್ಲೇ ಸ್ವೀಟಿನ ಅಂಶ ಇರೋದ್ರಿಂದ ತುಂಬ ಸಿಹಿ ಏನು ಬೇಕಾಗಲ್ಲ. ನಾವಂತೂ 1/4 ಕಪ್ ಸಕ್ಕರೆ ಹಾಕಿದ್ದಕ್ಕೇ ತುಂಬಾ ಸಿಹಿ ಇತ್ತು, ಸಾಕಾಯಿತು. ಆ ಸಿಹಿ ಪರ್ಫೆಕ್ಟಾಗಿ ಕರೆಕ್ಟಾಗಿತ್ತು, ಅಷ್ಟೇ ಸಾಕಾಗುತ್ತೆ. ನೋಡಿ, ಇವಾಗ ಆಲ್ಮೋಸ್ಟು ಇದು ರೆಡಿ ಆಗ್ತಾ ಬಂತು. ಈಗ ಪಕ್ಕದಲ್ಲೇ ಒಂದು ತಟ್ಟೆಗೆ ನಾವು ಸ್ವಲ್ಪ ತುಪ್ಪ ಸವರಿ ಇಟ್ಕೊಂಡಿರೋಣ. ಅದನ್ನು ನೀವು ಮೋಲ್ಡ್ ಇತ್ತು ಅಂದರೆ ಕೇಕ್ ಮೋಲ್ಡ್ಗೂ ಕೂಡ ಹಾಕೋಬೋದು. ನಾವು ಇದೇ ತಟ್ಟೆಗೇ ಹಾಕ್ಕೊಂಡು ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪಿಗೆ ಇದನ್ನು ನಾವು ಎಲ್ಲ ಸಮ ಮಾಡಿಕೊಂಡು ನಾವು ಇದನ್ನು ಒಂದು 10 ನಿಮಿಷ ಬಿಟ್ಟು ನೀಟಾಗಿ ಸಮ ಮಾಡಿ ಒಂದು 2 ಅವರ್ ಫ್ರಿಜ್ಜಲ್ಲಿ ಇಟ್ಬಿಡಿ, ತುಂಬಾ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಹಾಗೆ ಕೂಡ ಇಡ್ಬೋದು, ಒಂದು 10 ನಿಮಿಷ ಬಿಟ್ಟರೆ ಕೂಡ ಕಟ್ ಮಾಡ್ಬೋದು. ಬಟ್ ಒಂದು 2 ಅವರ್ ಫ್ರಿಜ್ಜಲ್ಲಿ ಇಟ್ಟು ತಿನ್ನೋದ್ರಿಂದ ಅದು ಟೇಸ್ಟು ಇನ್ನೂ ಒಂಥರ ಸೂಪರಾಗಿರುತ್ತೆ ಅಂತಲೇ ಹೇಳ್ಬೋದು. ಮತ್ತು ನೀಟಾಗಿ ಕೂಡ ಸೆಟ್ ಆಗುತ್ತೆ. ಬಿಸಿಲಿ ಸ್ವಲ್ಪ ಹೀಗಿರುತ್ತೆ, ಬಟ್ ನಮಗೆ ಒಂದು 10 ನಿಮಿಷ ಬಿಟ್ಟರೆ ನೀಟಾಗಿ ಸೆಟ್ ಆಗಿಬಿಡುತ್ತೆ. ಬೇಗ ಆದಷ್ಟು ಕೂಡ ನೀಟಾಗಿ ಶೇಪ್ನ ನಾವು ಮಾಡ್ಕೊಂಬಿಡ್ಬೇಕು. ಲೇಟ್ ಆಯಿತು ಅಂತಂದರೆ ಗಟ್ಟಿ ಆಗುತ್ತೆ. ನಮಗೆ ಯಾವ ಥರ ಶೇಪಲ್ಲಿ ಬೇಕಿದ್ದರೂ ನಾವು ಮಾಡ್ಕೋಬೋದು. ಸ್ವಲ್ಪ ಟೇಸ್ಟ್ ನೋಡೋಣ ಅಂತ ನೋಡಿದೆ, ವಾವ್, ಸೂಪರಾಗಿ ಬಂದಿತ್ತು. ನನಗಂತೂ ತುಂಬ ಇಷ್ಟ ಆಯಿತು. ಇದರಲ್ಲೇ ಮೈಸೂರು ಪಾಕು ಕೂಡ ಮಾಡ್ಬೋದು ಹಾಲಿನ ಪುಡೀಲಿ. ಹಾಲಿನ ಪುಡೀಲಂತೂ ಮೈಸೂರು ಪಾಕು ಮಾಡೋದ್ರಂತೂ ಸಖತ್ತಾಗಿರುತ್ತೆ. ನನಗಂತೂ ತುಂಬ ಇಷ್ಟ. ಅದೆಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ಈ ನಮಗೆ ಇದ್ರ ಥರ ಹೆಂಗೆ ಬೆಣ್ಣೆ ಬೆಣ್ಣೆ ತಿಂದಂಗೆ ಆಗುತ್ತೆ, ಅಷ್ಟು ತುಂಬ ಚೆನ್ನಾಗಿ ಬರುತ್ತೆ ನಮಗೆ ಮೈಸೂರು ಪಾಕು. ಬೇಕಿದ್ದರೆ ಒಂದು ಸಲ ನೆಕ್ಸ್ಟು ಇದು ಇದೇ ಇದರಲ್ಲಿ ವೀಡಿಯೋ ಇದೆ, ಬೇಕಾದರೆ ನನ್ನ ಚಾನಲಲ್ಲಿ ಆ ವಿಡಿಯೋನೂ ಕೂಡ ಚೆಕ್ ಮಾಡಿ ನೋಡಿ. ಈಗ ನೀಟಾಗಿ ನಾನು ಶೇಪ್ನ ಕೊಟ್ಬಿಟ್ಟು ಇವಾಗ ನಾವು ನೀಟಾಗಿ ಕಟ್ ಮಾಡ್ತಾಯಿದ್ದೀವಿ. ಸ್ವಲ್ಪ ಬಿಸಿ ಇರೋದ್ರಿಂದ ಪೀಸ್ ಅಷ್ಟು ಇದಾಗಲ್ಲ, ಅಂದರೆ ನೀಟಾಗಿ ಬರಲ್ಲ. ಬಟ್ ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಟು ಒಂದು 10 ನಿಮಿಷ ಬಿಟ್ಟು ಕಟ್ ಮಾಡಿ ಇನ್ನೂ ಚೆನ್ನಾಗಿ ಬರುತ್ತೆ. ಇಲ್ಲ ನೀವು ಫ್ರಿಜ್ಜಲ್ಲಿ ಇಟ್ಟು ಕಟ್ ಮಾಡ್ತೀನಿ ಅಂದರೂ ಕೂಡ ಫ್ರಿಜ್ಜಲ್ಲಿಟ್ಟು ಕಟ್ ಮಾಡ್ಬೋದು, ಇನ್ನೂ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಅಂಗನವಾಡಿ ಹಾಲಿನ ಪುಡಿಯಿಂದ ಎಷ್ಟು ರುಚಿಯಾದ ಸ್ವೀಟ್ ಮಾಡಿದ್ವಿ. ಜಸ್ಟ್ ಒಂದು 3 ಇಂಗ್ರೀಡಿಯೆಂಟ್ಸ್, ಅದು ಮನೇಲಿರೋವಂಥ ವಸ್ತುಗಳನ್ನೇ ಬಳಸ್ಕೊಂಡು. ಒಂದು ಇಲ್ಲ ಅಂದರೆ ಈ ಸ್ವೀಟಿಗೆ 400ರಿಂದ 500 ರೂಪಾಯಿ ಇರುತ್ತೆ 1 kg ಸ್ವೀಟಿಗೆ ಈ ಥರದ್ದು. ಬಟ್ ನಾವು ಆರಾಮಾಗಿ ಒಂದು 150ರಿಂದ 100 ರೂಪಾಯಿಂದ 150 ರೂಪಾಯಿ ಖರ್ಚು ಮಾಡಿಬಿಟ್ರೆ, ಹಾಲಿನ ಪೌಡ್ರು ಫ್ರೀಯಾಗಿ ಬಂದ್ರಂತೂ ಒಂದು 50 ರೂಪಾಯಿ ಖರ್ಚಾಗುತ್ತೆ ಅನ್ಕೋಬೋದಷ್ಟೇ. ಹಾಲಿನ ಪೌಡ್ರು ತರೋದಾದರೆ ಒಂದು 150 ರೂಪಾಯಿ ಖರ್ಚು ಮಾಡಿದ್ರೆ ನಮಗೆ ಮನೇಲೇ ಮಾಡಿದಂಥ ಸೂಪರಾಗಿರೋ ಸ್ವೀಟು ರೆಡಿಯಾಗುತ್ತೆ. ನೋಡಿದ್ರಲ್ಲ ಈ ವಿಡಿಯೋ ಹೇಗಿತ್ತು ಅಂತ ನೀವೇ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Until then take care, bye bye. ಈಗ ಒಂದು ಸ್ವೀಟ್ನ ಟೇಸ್ಟ್ ಮಾಡಿ ನೋಡ್ತಾ ಇದ್ದಾರೆ ಅಕ್ಕ, ಅದು ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಬಂದಿದೆ ಅಂತ ತೋರಿಸ್ತಾ ಇದ್ದಾರೆ. ಎಷ್ಟು ಸಾಫ್ಟಾಗಿತ್ತು ಅಂದರೆ ತುಂಬಾ ಸಾಫ್ಟಾಗಿ ಬಂದಿತ್ತು.